ಯೋಬನು ಇಲ್ಲಿ ಯಾಜಕನಾಗಿ ಕಾಣಿಸಿಕೊಳ್ತಾನೆ. ಈ ವಾಕ್ಯಭಾಗದ ಆಧಾರದ ಮೇಲೆ ಯೋಬನು ಇಸ್ರಾಯೇಲರಲ್ಲಿ ಲೇವಿ ವಂಶದವನಾಗಿರಬಹುದು ಅಂತ ನಾವು ನಂಬಬಹುದು. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಹನ್ನೊಂದನೆಯ ಸಾಕ್ಷಿ. ಎರಡನೆಯದು ಪಶ್ಚಾತ್ತಾಪ, ಮೂರನೆಯದು ಯಥಾರ್ಥತ್ವವನ್ನು ಕಾಪಾಡಿಕೊಂಡಿದ್ದನು, ನಾಲ್ಕನೆಯದು ಸತ್ಯವನ್ನೇ ನುಡಿದನು, ಐದನೆಯದು ತನ್ನ ಸ್ನೇಹಿತರಿಗಾಗಿ ಪ್ರಾರ್ಥನೆ ಮಾಡಿದನು. ಎಮೀಮ ಅಂದರೆ ಪಾರಿವಾಳ ಎಂದರ್ಥ. ಪಾರಿವಾಳ ಪರಿಶುದ್ಧತೆಗೆ ಹೋಲಿಕೆ. ಅಂದರೆ ಯೋಬನು ರೋಗದಲ್ಲಿ ಇದ್ದಾಗ ಪಾಪಿಯಂತೆ ಕಂಡನು. ದೇವರು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿದ ನಂತರ ಯೋಬನು ಪರಿಶುದ್ಧನಂತೆ ಕಂಡನು ಎಂದರ್ಥ. ಯೋಬನ ಮೊದಲನೇ ಆಶೀರ್ವಾದಕ್ಕೆ ಮತ್ತು ಎರಡನೇ ಆಶೀರ್ವಾದಕ್ಕೆ ಕಾರಣವೇನು? ಯೋಬನು ಕುರುವು ರೋಗದಿಂದ ಎಷ್ಟು ದಿವಸ ಬಾಧೆಪಟ್ಟನು? ಯೋಬನ ಕಾಯಿಲೆ ವಾಸಿಗೂ ಯೋಬನ ಹೆಣ್ಣು ಮಕ್ಕಳ ಹೆಸರಿಗೂ ಸಂಬಂಧವೇನು? ಯೋಬನು ಒಟ್ಟು ಎಷ್ಟು ವರ್ಷ ಬದುಕಿ ಸತ್ತನು? ಯೋಬನಿಂದ ನಾವು ಕಲಿಯಬೇಕಾದ ಪಾಠ ಯಾವುದು? Hi, hello, praise to God. ಕ್ರಿಸ್ತೇಸು ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭವಂದನೆಗಳು. ನಾನು ಸಹೋದರ ಆಂಜನೇಯ ತಿಮೋತಿ. Welcome to ಯೋಬನ ಬಯೋಗ್ರಫಿ. ಯೋಬ ಎಂಬ ಹೆಸರನ್ನು ಹೀಬ್ರೂ ಭಾಷೆಯಲ್ಲಿ ಅಯೂಬ್ ಅಂತ ಕರೀತಾರೆ. ಯೋಬ ಅಥವಾ ಅಯೂಬ್ ಅಂದರೆ ಕಿರುಕುಳಕ್ಕೆ ಒಳಗಾದವನು ಎಂದರ್ಥ. ದೇವರ ಮತ್ತು ಸೈತಾನನ ಮಧ್ಯೆ ಪರೀಕ್ಷೆಗೆ ಒಳಗಾದ ಮೊಟ್ಟ ಮೊದಲನೆಯ ಭಕ್ತ ಯೋಬ. ಯೋಬನಿಗೆ ಬಂದಂಥ ಪರಿಶೋಧನೆ ಸತ್ಯವೇದದಲ್ಲಿ ಯಾರಿಗೂ ಬಂದಿಲ್ಲ. ಯೋಬನ ಗ್ರಂಥವನ್ನು ಸತ್ಯವೇದದ ಮೊದಲನೆಯ ಪದ್ಯ ಪುಸ್ತಕ ಅಂತ ಕರೀತಾರೆ. ಸತ್ಯವೇದದಲ್ಲಿ ಮೊಟ್ಟ ಮೊದಲು ಬರೆಯಲ್ಪಟ್ಟ ಪುಸ್ತಕ ಯೋಬನ ಗ್ರಂಥ. ಯೋಬನ ಗ್ರಂಥದಲ್ಲಿ ನಲವತ್ತೆರಡು ಅಧ್ಯಾಯಗಳಿವೆ. ಸತ್ಯವೇದದಲ್ಲಿ ದೇವರ ಸೃಷ್ಟಿಯ ಕ್ರಮದ ಸಂಪೂರ್ಣ ಮಾಹಿತಿ ಯೋಬನ ಗ್ರಂಥದಲ್ಲಿದೆ. ವಿಜ್ಞಾನವನ್ನು ತಲೆಕೆಳಗೆ ಮಾಡುವ ಏಕೈಕ ಪುಸ್ತಕ ಸತ್ಯವೇದದಲ್ಲಿ ಯಾವುದಾದರೂ ಇದೆ ಅಂದರೆ ಅದು ಯೋಬನ ಗ್ರಂಥ. ಯೋಬನ ಗ್ರಂಥದಲ್ಲಿ ವಿಶೇಷ ಪಾತ್ರಗಳು ಎಂಟು. ದೇವರು, ಯೋಬ, ಯೋಬನ ಹೆಂಡತಿ, ಸೈತಾನ, ಯೋಬನ ಸ್ನೇಹಿತರಾದ ಎಲಿಫಜ, ಬಿಲ್ದದ, ಚೋಫರ ಮತ್ತು ಎಲಿಹು. ಸತ್ಯವೇದದಲ್ಲಿ ಯೋಬ ಭಕ್ತನು ವಿಶೇಷವಾದವನು. ಯಾಕೆ, ಹೇಗೆ ಅಂತ ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಅನೇಕರಿಗೆ ಶೇರ್ ಮಾಡಿ. JESUS GOSPEL MISSION ಎಂಬ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಯೋಬನು ಊಚ್ ದೇಶದಲ್ಲಿ ವಾಸವಿದ್ದ. ಇದು ಏದೋಮ್ ದೇಶದ ಪಕ್ಕದಲ್ಲಿದೆ. ಈಗ ಇವೆರಡೂ ಜೋರ್ಡಾನ್ ದೇಶಕ್ಕೆ ಸೇರಿವೆ. ಯೋಬನು ದೇವರಲ್ಲಿ ಭಯಭಕ್ತಿಯುಳ್ಳವನು, ಕೆಟ್ಟದ್ದನ್ನು ನಿರಾಕರಿಸುವವನು, ನಿರ್ದೋಷಿ, ಯಥಾರ್ಥ ಚಿತ್ತನು ಆಗಿದ್ದ. ಈ ನಾಲ್ಕು ಗುಣಲಕ್ಷಣಗಳೇ ಯೋಬನ ಮೊದಲನೇ ಆಶೀರ್ವಾದಕ್ಕೆ ಕಾರಣ. ಯೋಬನು ದೇವರ ಕಾನೂನು ಚೌಕಟ್ಟಿನಲ್ಲಿ ಇದ್ದ. ಹಾಗಾಗಿ ದೇವರು ಯೋಬನನ್ನು ಆಶೀರ್ವದಿಸಿದ. ಯೋಬನಲ್ಲಿದ್ದ ಗುಣಲಕ್ಷಣಗಳು ನಮ್ಮಲ್ಲಿಯೂ ಇದ್ದರೆ ದೇವರು ನಮ್ಮನ್ನು ಸಹ ಯೋಬನ ಹಾಗೆ ಆಶೀರ್ವಾದ ಮಾಡ್ತಾನೆ. ನಮಗೂ, ನಮ್ಮ ಮನೆಗೂ, ನಮ್ಮ ಸ್ವಾಸ್ಥ್ಯಕ್ಕೂ ಸುತ್ತಮುತ್ತಲೂ ಬೇಲಿ ಹಾಕಿ ಕಾಪಾಡ್ತಾನೆ. ನಾವು ಕೈ ಹಾಕಿದ ಕೆಲಸವನ್ನು ಸಫಲಪಡಿಸ್ತಾನೆ. ಈ ಕಾಲದ ದೇವರ ಮಕ್ಕಳಲ್ಲಿ ಅನೇಕರು ದೇವರ ಕಾನೂನು ಚೌಕಟ್ಟಿನಲ್ಲಿ ಇರ್ತಾ ಇಲ್ಲ. ಯೋಬನಲ್ಲಿದ್ದ ಗುಣಲಕ್ಷಣಗಳು ಅವರಲ್ಲಿ ಇಲ್ಲ. ಹಾಗಾಗಿ ಆಶೀರ್ವಾದಕ್ಕೆ ಬಾಧ್ಯರಾಗ್ತಾ ಇಲ್ಲ. ಯೋಬನಿಗೆ ಏಳು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳು ಇದ್ದರು. ಯೋಬನಿಗೆ ಏಳು ಸಾವಿರ ಕುರಿಗಳು, ಮೂರು ಸಾವಿರ ಒಂಟೆಗಳು, ಸಾವಿರ ಎತ್ತುಗಳು, ಐನೂರು ಹೆಣ್ಣು ಕತ್ತೆಗಳು ಇದ್ದವು. ಅವನಿಗೆ ಅನೇಕ ಮಂದಿ ಸೇವಕರಿದ್ದರು. ಆ ಕಾಲದಲ್ಲಿ ಯೋಬನು ಮೂಡಣ ದೇಶದವರೆಲ್ಲರಿಗಿಂತಲೂ ಬಹಳ ಆಸ್ತಿವಂತ, ಐಶ್ವರ್ಯವಂತ. ಅವನ ಮಕ್ಕಳು ಒಂದೊಂದು ದಿನ ಒಬ್ಬೊಬ್ಬನ ಮನೆಯಲ್ಲಿ ಔತಣ ಮಾಡಿಸಿ ತಮ್ಮ ಅಕ್ಕ ತಂಗಿಯರನ್ನು ಕರೆಕಳಿಸ್ತಾ ಇದ್ರು. ಔತಣ ಸರದಿ ಮುಗಿದ ಮೇಲೆ ಯೋಬನು, ನನ್ನ ಮಕ್ಕಳು ಒಂದು ವೇಳೆ ಹೃದಯದಲ್ಲಿ ದೇವರನ್ನು ದೂಷಿಸಿ ಪಾಪ ಮಾಡಿರಬಹುದು ಅಂತ ಅವರ ಸಂಖ್ಯೆಗೆ ತಕ್ಕಂತೆ ಹೋಮಗಳನ್ನು ಸಮರ್ಪಿಸುತ್ತಿದ್ದ. ಹೀಗೆ ಯೋಬನು ಕ್ರಮವಾಗಿ ಮಾಡುತ್ತಾ ಬಂದ. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಮೊದಲನೆಯ ಸಾಕ್ಷಿ. ಒಂದು ದಿನ ದೇವದೂತರು ಯೆಹೋವನ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ಬಂದರು. ಸೈತಾನ ಕೂಡ ಅವರ ಜೊತೆಯಲ್ಲಿ ಬಂದ. ಸೈತಾನ ಬಂದದ್ದನ್ನು ಕಂಡ ದೇವರು ಸೈತಾನನನ್ನು ಎಲ್ಲಿಂದ ಬಂದಿ ಅಂತ ಕೇಳಿದ. ಅದಕ್ಕೆ ಸೈತಾನನು, ಭೂಲೋಕದಲ್ಲಿ ಸಂಚರಿಸುತ್ತಾ ಅಲ್ಲಲ್ಲಿ ತಿರುಗುತ್ತಾ ಇದ್ದು ಬಂದೆನು ಅಂದನು. ಆಗ ದೇವರು ಸೈತಾನನಿಗೆ, ನನ್ನ ದಾಸನಾದ ಯೋಬನ ಮೇಲೆ ಗಮನವಿಟ್ಟೀಯಾ? ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನು, ಕೆಟ್ಟದ್ದನ್ನು ನಿರಾಕರಿಸುವವನು, ನಿರ್ದೋಷಿ, ಯಥಾರ್ಥ ಚಿತ್ತನು. ಅವನಿಗೆ ಸಮಾನನು ಭೂಲೋಕದಲ್ಲಿ ಎಲ್ಲಿಯೂ ಸಿಕ್ಕುವುದಿಲ್ಲ ಅಂತ ಹೇಳಿದ. ಸತ್ಯವೇದದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ದೇವರು ತಾನೇ ಖುದ್ದಾಗಿ ಒಬ್ಬ ಮನುಷ್ಯನ ಕುರಿತು ಸೈತಾನನ ಮುಂದೆ ಸಾಕ್ಷಿ ಹೇಳಿದ್ದಾನೆ ಅಂದರೆ ಅದು ಯೋಬನ ಕುರಿತಾಗಿ. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಎರಡನೆಯ ಸಾಕ್ಷಿ.
ಯೋಬನ ಸಾಕ್ಷಿ ಕೇಳಿದ ಸೈತಾನನು ದೇವರಿಗೆ, ಯೋಬನು ದೇವರಲ್ಲಿ ಭಯಭಕ್ತಿಯನ್ನು ಲಾಭವಿಲ್ಲದೆ ಇಟ್ಟಿದ್ದಾನೋ? ನೀನು ಅವನಿಗೂ ಅವನ ಮನೆಗೂ ಅವನ ಎಲ್ಲ ಸ್ವಾಸ್ಥ್ಯಕ್ಕೂ ಸುತ್ತಮುತ್ತಲೂ ಬೇಲಿ ಹಾಕಿದ್ದೀಯ. ಅವನು ಕೈ ಹಾಕಿದ ಕೆಲಸವನ್ನು ನೀನು ಸಫಲಪಡಿಸುತ್ತಾ ಬಂದಿದ್ದೀಯ. ಹಾಗಾಗಿ ಅವನ ಸಂಪತ್ತು ವೃದ್ಧಿಯಾಗುತ್ತಾ ಬಂದಿದೆ. ಒಂದು ಸಾರಿ ನಿನ್ನ ಕೈಯಿಂದ ಅವನ ಸೊತ್ತನ್ನೆಲ್ಲ ಅಳಿಸಿಬಿಟ್ಟು ನೋಡು, ಆಗ ಯೋಬನು ನಿನ್ನನ್ನು ದೂಷಿಸೇ ದೂಷಿಸುವನು ಅಂದನು. ಅದಕ್ಕೆ ದೇವರು ಸೈತಾನನಿಗೆ, ಅವನ ಸ್ವಾಸ್ಥ್ಯವೆಲ್ಲ ನಿನ್ನ ಕೈಯಲ್ಲೇ ಇದೆ, ಆದರೆ ಅವನ ಮೈ ಮೇಲೆ ಮಾತ್ರ ಕೈ ಹಾಕಬಾರದು ಎಂದು ಅಪ್ಪಣೆ ಕೊಟ್ಟನು. ಸೈತಾನನು ಅಲ್ಲಿಂದ ಬಂದು ಶಬಾ ದೇಶದವರನ್ನು ಪ್ರೇರೇಪಿಸಿದ. ಅವರು ಹೊರಟು ಬಂದು ಯೋಬನ ಆಳುಗಳನ್ನು ಕೊಂದು ಎತ್ತುಗಳನ್ನು ಕತ್ತೆಗಳನ್ನು ಒಡೆದುಕೊಂಡು ಹೋದರು. ಈ ಕಡೆ ಆಕಾಶದಿಂದ ದೇವರ ಬೆಂಕಿ ಬಿದ್ದು ಕುರಿಗಳನ್ನು ಆಳುಗಳನ್ನು ಸುಟ್ಟು ಹಾಕಿತು. ನಂತರ ಸೈತಾನನು ಕಸ್ದೀಯರನ್ನು ಪ್ರೇರೇಪಿಸಿದ. ಅವರು ಹೊರಟು ಬಂದು ಆಳುಗಳನ್ನು ಕೊಂದು ಒಂಟೆಗಳನ್ನು ಒಡೆದುಕೊಂಡು ಹೋದರು. ಇದಾದ ಬಳಿಕ ಬಿರುಗಾಳಿಯ ಬಡಿತಕ್ಕೆ ಮನೆ ಬಿದ್ದು ಯೋಬನ ಮಕ್ಕಳು ಸತ್ತು ಹೋದರು. ಇದನ್ನೆಲ್ಲ ಕೇಳಿ ಯೋಬನು, ಏನೂ ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು, ಏನೂ ಇಲ್ಲದವನಾಗಿಯೇ ಗತಿಸಿ ಹೋಗುವೆನು. ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಅಂದನು. ಇಷ್ಟೆಲ್ಲ ನಷ್ಟವಾದರೂ ಯೋಬನು ದೇವರನ್ನು ದೂಷಿಸಲಿಲ್ಲ, ದೇವರ ಮೇಲೆ ತಪ್ಪು ಹೊರಿಸಲಿಲ್ಲ, ಯಾವ ಪಾಪವನ್ನು ಮಾಡಲಿಲ್ಲ. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಮೂರನೆಯ ಸಾಕ್ಷಿ. ಇನ್ನೊಂದು ಸಾರಿ ದೇವದೂತರು ಯೆಹೋವನ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ಬಂದಾಗ ಸೈತಾನ ಕೂಡ ಬಂದ. ಯೆಹೋವನು ಸೈತಾನನನ್ನು, ನನ್ನ ದಾಸನಾದ ಯೋಬನ ಮೇಲೆ ಗಮನವಿಟ್ಟೀಯಾ? ಅವನಿಗೆ ಸಮಾನನು ಭೂಲೋಕದಲ್ಲಿ ಎಲ್ಲಿಯೂ ಸಿಕ್ಕುವುದಿಲ್ಲ. ಅವನನ್ನು ಕಾರಣವಿಲ್ಲದೆ ನಾಶ ಮಾಡುವುದಕ್ಕೆ ನೀನು ನನ್ನನ್ನು ಪ್ರೇರಿಸಿದೆ. ಆದರೂ ಅವನು ತನ್ನ ಯಥಾರ್ಥತ್ವವನ್ನು ಬಿಡಲಿಲ್ಲ ಅಂದನು. ಯೋಬನ ಯಥಾರ್ಥತ್ವದ ಕುರಿತು ದೇವರು ಸೈತಾನನ ಮುಂದೆ ಸಾಕ್ಷಿ ಹೇಳ್ತಾನೆ. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ನಾಲ್ಕನೆಯ ಸಾಕ್ಷಿ. ದೇವರು ಎರಡು ಸಾರಿ ಯೋಬನ ಬಗ್ಗೆ ಸೈತಾನನಿಗೆ ಸಾಕ್ಷಿ ಹೇಳಿದಾಗ ಸೈತಾನನಿಗೆ ಎಲ್ಲೋ ಒಂದು ಕಡೆ ಚುಚ್ಚಿದ ಹಾಗೆ ಆಗಿರಬಹುದು. ಒಂದು ವೇಳೆ ಈ ರೀತಿಯಾಗಿ, ನಾನು ದೇವದೂತನಾಗಿದ್ದಾಗ ಭಯಭಕ್ತಿಯಿಂದ ಇದ್ದು ಕೆಟ್ಟದ್ದನ್ನು ಮಾಡದೆ ನಿರ್ದೋಷಿಯಾಗಿ ಯಥಾರ್ಥವಂತನಾಗಿ ಇದ್ದಿದ್ರೆ ನನ್ನ ಬಗ್ಗೆ ಕೂಡ ದೇವರು ದೇವದೂತರ ಮುಂದೆ ಮನುಷ್ಯರ ಮುಂದೆ ಸಾಕ್ಷಿ ಹೇಳ್ತಿದ್ದೇನೋ ಅಂತ ಅಂದುಕೊಂಡಿರಬಹುದು. ಇದ್ದ ಅವಕಾಶವನ್ನು ಕಳ್ಕೊಂಡಾಗ ಮನುಷ್ಯರಿಗೂ ಕೂಡ ಹೀಗೆ ಅನಿಸೋದು. ದೇವರು ಸೈತಾನನಿಗೆ ಯೋಬನು ತನ್ನ ಯಥಾರ್ಥತ್ವವನ್ನು ಬಿಡಲಿಲ್ಲ ಅಂದಾಗ ಸೈತಾನನು ಯೆಹೋವನಿಗೆ, ಒಬ್ಬ ಮನುಷ್ಯನು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ತನ್ನ ಸರ್ವಸ್ವವನ್ನೇ ಕೊಡುವನು. ಈಗ ನಿನ್ನ ಕೈಚಾಚಿ ಅವನ ಶರೀರವನ್ನು ಒಡೆದು ನೋಡು, ಆಗ ಯೋಬನು ನಿನ್ನನ್ನು ದೂಷಿಸೇ ದೂಷಿಸುವನು ಅಂದನು. ಅದಕ್ಕೆ ದೇವರು ಸೈತಾನನಿಗೆ, ಅವನು ನಿನ್ನ ಕೈಯಲ್ಲೇ ಇದ್ದಾನೆ, ಆದರೆ ಅವನ ಪ್ರಾಣವನ್ನು ಉಳಿಸಲೇಬೇಕು ಅಂದನು. ಆಗ ಸೈತಾನನು ದೇವರ ಸನ್ನಿಧಿಯಿಂದ ಬಂದು ಯೋಬನ ಅಂಗಾಲಿನಿಂದ ನಡುನತ್ತಿಯವರೆಗೆ ಕೆಟ್ಟ ಕುರುಹುಗಳನ್ನು ಹುಟ್ಟಿಸಿದ. ಯೋಬನು ಆ ಕುರುಹುಗಳ ಬಾಧೆಯನ್ನು ತಾಳಲಾರದೆ ಬೂದಿಯಲ್ಲಿ ಕುಳಿತುಕೊಂಡು ಬೋಕಿಯಿಂದ ಮೈಯನ್ನು ಕೆರೆದುಕೊಳ್ಳುತ್ತಾ ಇದ್ದ. ಆಗ ಅವನ ಹೆಂಡತಿ ಅವನ ಬಳಿಗೆ ಬಂದು, ನಿನ್ನ ಯಥಾರ್ಥತ್ವವನ್ನು ಇನ್ನೂ ಬಿಡಲಿಲ್ಲವೋ? ದೇವರನ್ನು ದೂಷಿಸಿ ಸಾಯಿ ಅಂದಳು. ಆಗ ಯೋಬನು ಆಕೆಗೆ, ಮೂರ್ಖಳು ಮಾತಾಡಿದಂತೆ ನೀನು ಮಾತಾಡುತ್ತಿ. ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದುತ್ತೇವಷ್ಟೇ, ಕೆಟ್ಟದ್ದನ್ನು ಹೊಂದಬಾರದು ಎಂದು ಹೇಳಿದ. ಈ ಸಂದರ್ಭದಲ್ಲಿಯೂ ಕೂಡ ಯೋಬನು ಪಾಪದ ಮಾತೊಂದು ಆಡಲಿಲ್ಲ. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಐದನೆಯ ಸಾಕ್ಷಿ. ಯೋಬನ ಹೆಂಡತಿಯ ಮಾತು ಸೈತಾನನ ಮಾತು ಒಂದೇ ರೀತಿ ಇವೆ. ಸೈತಾನನು ದೇವರ ಮುಂದೆ ಯೋಬನು ನಿನ್ನನ್ನು ದೂಷಿಸೇ ದೂಷಿಸುವನು ಅಂತ ಹೇಳಿದ. ಯೋಬನ ಹೆಂಡತಿ ಯೋಬನಿಗೆ ದೇವರನ್ನು ದೂಷಿಸಿ ಸಾಯಿ ಅಂತ ಹೇಳಿದಳು. ಯೋಬನ ಹೆಂಡತಿ ಆಸ್ತಿ, ಅಂತಸ್ತು, ಐಶ್ವರ್ಯ, ಮಕ್ಕಳನ್ನು ಪ್ರೀತಿಸಿದಳು. ಯೋಬನು ದೇವರನ್ನು ಪ್ರೀತಿಸಿದ. ಈಗಿನ ಕ್ರೈಸ್ತರಿಗೆ ಯೋಬನೇ ನೇರವಾದ ಮಾದರಿ. ನಾವು ಯೋಬನ ಹಾಗೆ ಇದ್ದೇವಾ, ಇಲ್ಲ ಯೋಬನ ಹೆಂಡತಿಯ ಹಾಗೆ ಇದ್ದೇವಾ? ನಮ್ಮ ಅಂತರಂಗವೇ ನಮಗೆ ಸಾಕ್ಷಿ ಹೇಳುತ್ತೆ. ಯೋಬನು ನಷ್ಟ ಹೊಂದಿದ ಸುದ್ದಿ, ಯೋಬನಿಗೆ ರೋಗ ಬಂದ ಸುದ್ದಿ ಅವನ ಸ್ನೇಹಿತರಿಗೆ ಮುಟ್ಟಿದಾಗ ಅವರು ತಮ್ಮ ಊರುಗಳಿಂದ ಹೊರಟು ಯೋಬನ ಬಳಿಗೆ ಬಂದು ಅವನ ಸ್ಥಿತಿ ಮತ್ತು ಅವನ ವಿಪರೀತ ಬಾಧೆಯನ್ನು ಕಂಡು ಗಟ್ಟಿಯಾಗಿ ಅತ್ತು ಅವನ ಸಂಗಡ ನೆಲದಲ್ಲೇ ಕೂತುಕೊಂಡು ಏಳು ದಿವಸ ಮೌನವಾಗಿದ್ದರು. ನಂತರ ಯೋಬನು ಕುರುವು ಬಾಧೆಯನ್ನು ತಾಳಲಾರದೆ ತನ್ನ ಜನ್ಮದಿನವನ್ನು ಶಪಿಸಿಕೊಂಡು, ನಾನು ಹುಟ್ಟಬಾರದಾಗಿತ್ತು, ತಾಯಿಯ ಗರ್ಭದಲ್ಲಿ ಇದ್ದಾಗಲೇ ಸತ್ತಿದ್ದರೆ ಚೆನ್ನಾಗಿತ್ತು ಅಂತ ವೇದನೆಯ ಮಾತುಗಳನ್ನು ಆಡ್ತಾನೆ. ಇದು ಮೂರನೇ ಅಧ್ಯಾಯ. ನಾಲ್ಕನೆಯ ಅಧ್ಯಾಯದಿಂದ ಮೂವತ್ತೊಂದನೆಯ ಅಧ್ಯಾಯದವರೆಗೆ ಯೋಬನಿಗೂ ಅವನ ಮೂರು ಮಂದಿ ಸ್ನೇಹಿತರಿಗೂ ಯೋಬನಿಗಾದ ನಷ್ಟ, ಯೋಬನಿಗೆ ಬಂದ ರೋಗ ಮತ್ತು ದೇವರ ಕುರಿತು ವಾದ ವಿವಾದ ನಡೆಯುತ್ತೆ. ಯೋಬನ ಮೊದಲನೇ ಸ್ನೇಹಿತನ ಹೆಸರು ಎಲಿಫಜ. ಎಲಿಫಜ ಅಂದರೆ ನನ್ನ ದೇವರ ಪ್ರಯತ್ನ ಅಂತ ಅರ್ಥ.
ಇವನು ನಾಲ್ಕು, ಐದು, ಹದಿನೈದು ಮತ್ತು ಇಪ್ಪತ್ತೆರಡನೇ ಅಧ್ಯಾಯಗಳಲ್ಲಿ ಯೋಬನಲ್ಲಿ ತಪ್ಪು ಕಂಡುಹಿಡಿಯುವ ಪ್ರಯತ್ನ ಮಾಡ್ತಾನೆ. ನೀನು ದುಷ್ಟನು, ಅದಕ್ಕೆ ನೀನು ರೋಗ ಪೀಡಿತನಾಗಿದ್ದೀಯ, ನಿನ್ನ ಕೆಟ್ಟತನ ದೊಡ್ಡದು, ನಿನ್ನ ಪಾಪಕ್ಕೆ ಮಿತಿಯೇ ಇಲ್ಲ, ಈ ಕಾರಣದಿಂದ ನೀನು ನಷ್ಟವನ್ನು ಅನುಭವಿಸಿದ್ದೀಯ ಅಂತ ಹೇಳ್ತಾನೆ. ಎರಡನೆಯ ಸ್ನೇಹಿತನ ಹೆಸರು ಬಿಲ್ದದ. ಬಿಲ್ದದ ಅಂದರೆ ಹಳೆಯ ಸ್ನೇಹ ಎಂದರ್ಥ. ಇವನು ಎಂಟು, ಹದಿನೆಂಟು, ಇಪ್ಪತ್ತನೆಯ ಅಧ್ಯಾಯದಲ್ಲಿ ಯೋಬನಿಗೆ, ಒಂದು ವೇಳೆ ನಿನ್ನ ಮಕ್ಕಳು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿದರೇನೋ, ಅದಕ್ಕೆ ದೇವರು ಅವರನ್ನು ಸಾಯಿಸಿರಬಹುದು, ನೀನು ದೇವರನ್ನು ಮರೆತೆಯೇನೋ, ಅದಕ್ಕೆ ನೀನು ಈ ರೀತಿಯಾಗಿ ಒಣಗಿ ಹೋಗಿದ್ದೀಯಾ, ನೀನು ದುಷ್ಟನು, ದುಷ್ಟರ ದೀಪ ಆರಿ ಹೋಗುವುದು, ದುಷ್ಟರ ನಿವಾಸ ನಾಶವಾಗುವುದು ಅಂದನು. ಮೂರನೆಯವನ ಹೆಸರು ಚೋಫರ. ಚೋಫರ ಅಂದರೆ ಲೊಚಗುಟ್ಟುವವನು ಎಂದರ್ಥ. ಇವನು ಹನ್ನೊಂದು ಮತ್ತು ಇಪ್ಪತ್ತನೇ ಅಧ್ಯಾಯದಲ್ಲಿ ಯೋಬನೊಂದಿಗೆ ಮಾತಾಡ್ತಾನೆ. ನೀನು ದುಷ್ಟನು, ಅದಕ್ಕೆ ಆಶ್ರಯ ಕಳ್ಕೊಂಡಿದ್ದೀಯ, ದುಷ್ಟನಿಗೆ ದೇವರಿಂದ ದೊರೆಯುವ ಪಾಲು ಇದೆ, ನೀನು ಕೆಟ್ಟತನವನ್ನು ಹಾವಿನ ವಿಷದಂತೆ ಕುಡಿದಿದ್ದೀಯ, ಹಾಗಾಗಿ ನಿನಗೆ ಇಂಥ ಸ್ಥಿತಿ ಒದಗಿದೆ ಅಂದನು. ಆದರೆ ಯೋಬನು ಅವರೊಂದಿಗೆ ದೇವರ ಅನುಭವದಿಂದಲೇ ಮಾತಾಡಿದ. ನಾನು ತಪ್ಪು ಮಾಡಿಲ್ಲ, ನನಗೆ ನಷ್ಟವಾಗಲಿ ರೋಗವಾಗಲಿ ನನ್ನ ತಪ್ಪಿನಿಂದ ನನ್ನ ಪಾಪದಿಂದ ಬಂದದ್ದಲ್ಲ, ಈ ನನ್ನ ಪರಿಸ್ಥಿತಿಗೆ ದೇವರೇ ಕಾರಣ, ದೇವರು ನನ್ನನ್ನು ಪರೀಕ್ಷಿಸುತ್ತಿದ್ದಾನೆ ಅಂತ ಹೇಳಿದ. ಇದರರ್ಥ ಯೋಬನಿಗೆ ದೇವರ ಕುರಿತು ಅರಿವು, ಜ್ಞಾನ, ಅನುಭವ ಇತ್ತು. ಜೊತೆಗೆ ನಾನು ತಪ್ಪು ಮಾಡಿಲ್ಲ, ನಾನು ನಿರ್ದೋಷಿ ಎಂಬ ಆತ್ಮವಿಶ್ವಾಸ ಕೂಡ ಯೋಬನಿಗಿತ್ತು. ಹಾಗಾಗಿ ತನಗಾದ ನಷ್ಟಕ್ಕೆ, ತನಗೆ ಬಂದ ರೋಗಕ್ಕೆ ದೇವರೇ ಕಾರಣ ಅಂತ ಹೇಳಿದನೇ ಹೊರತು ಸೈತಾನನಿಂದ ಇದಾಯಿತು ಅಂತ ಹೇಳಲಿಲ್ಲ. ಸೈತಾನನು ಯೋಬನ ಮೇಲೆ ದೂರು ಹೇಳಿದನೇ ಹೊರತು ಯೋಬನು ಸೈತಾನನನ್ನು ನಿಂದಿಸಲಿಲ್ಲ. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಆರನೆಯ ಸಾಕ್ಷಿ. ಸೈತಾನನು ಯೋಬನಿಗೆ ಕುರುಹುಗಳಿಂದ ಗಾಯ ಮಾಡಿದ, ಆದರೆ ಅವನ ಸ್ನೇಹಿತರು ಯೋಬನಿಗೆ ತಮ್ಮ ಮಾತುಗಳಿಂದ ಗಾಯ ಮಾಡ್ತಾರೆ. ಅವರು ತಮ್ಮ ಸ್ನೇಹಿತನಿಗೆ ಬಂದ ರೋಗವನ್ನು ವಾಸಿ ಮಾಡುವ ಮಾರ್ಗವನ್ನು ಹುಡುಕಲಿಲ್ಲ, ವೈದ್ಯರನ್ನು ಕರೆತರಲಿಲ್ಲ, ಯೋಬನನ್ನು ವೈದ್ಯರ ಬಳಿಗೂ ಕರೆದೊಯ್ಯಲಿಲ್ಲ, ಯೋಬನ ಸ್ವಸ್ಥತೆಗಾಗಿ ದೇವರಿಗೆ ಪ್ರಾರ್ಥನೆ ಮಾಡಲಿಲ್ಲ, ಯೋಬನಿಗಾದ ನಷ್ಟಕ್ಕೆ ಕಷ್ಟಕ್ಕೆ ಸಹಾಯ ಮಾಡಲಿಲ್ಲ. ಆದರೆ ಯೋಬನನ್ನು ಪರೀಕ್ಷಿಸಿದರು, ಖಂಡಿಸಿದರು, ಹೀಯಾಳಿಸಿದರು, ಕುಗ್ಗಿಸಿದರು.
ನಮಗೆ ಕಷ್ಟ ಬಂದಾಗ, ನಷ್ಟ ಆದಾಗ, ನಾವು ರೋಗದಲ್ಲಿ ಬಿದ್ದಾಗ ನಮ್ಮವರೇ ನಮಗೆ ಯೋಬನ ಸ್ನೇಹಿತರಂತೆ ಆಗ್ತಾರೆ. ಮೂವತ್ತೆರಡನೇ ಅಧ್ಯಾಯದಲ್ಲಿ ಯೋಬನ ನಾಲ್ಕನೇ ಸ್ನೇಹಿತನ ಪರಿಚಯ ಆಗುತ್ತೆ. ಇವನ ಹೆಸರು ಎಲಿಹು ಅಂತ. ಎಲಿಹು ಅಂದರೆ ಆತನೇ ನನ್ನ ದೇವರು ಎಂದರ್ಥ. ಇವನು ಮೂವತ್ತೆರಡನೇ ಅಧ್ಯಾಯದಿಂದ ಮೂವತ್ತೇಳನೇ ಅಧ್ಯಾಯದವರೆಗೆ ದೇವರ ಜ್ಞಾನೈಶ್ವರ್ಯದ ಕುರಿತು, ದೇವರ ಸೃಷ್ಟಿಯ ಕ್ರಮದ ಕುರಿತು, ಆತನ ವಿವೇಕಪೂರ್ಣ ಆಡಳಿತದ ಕುರಿತು, ಆತನ ಅಧಿಕಾರ ಸಾಮರ್ಥ್ಯದ ಕುರಿತು ಮತ್ತು ದೇವರ ಗುಣಲಕ್ಷಣಗಳ ಕುರಿತು ಯೋಬನಿಗೆ ಉಪದೇಶ ಮಾಡ್ತಾನೆ. ನಂತರ ದೇವರು ತಾನು ಸೃಷ್ಟಿಸಿದ ಭೂಮಿಯ ಕುರಿತು, ಆಕಾಶದ ಕುರಿತು, ಸಮುದ್ರದ ಕುರಿತು, ಅವುಗಳ ಕಾರ್ಯಗಳ ಕುರಿತು, ತಾನು ಉಂಟು ಮಾಡಿದ ಪ್ರಾಣಿ, ಪಕ್ಷಿ, ಜಲಚರಗಳ ಕುರಿತು, ಅವುಗಳ ಗುಣಲಕ್ಷಣಗಳ ಕುರಿತು ಯೋಬನಿಗೆ ಎಪ್ಪತ್ತೇಳು ಪ್ರಶ್ನೆಗಳನ್ನು ಕೇಳ್ತಾನೆ. ನಲವತ್ತೆರಡನೆಯ ಅಧ್ಯಾಯದಲ್ಲಿ ದೇವರು ಯೋಬನಿಗೆ ದರ್ಶನ ಕೊಡ್ತಾನೆ. ಆಗ ಯೋಬನು, ನಾನು ತಿಳಿಯದೆ ಮಾತಾಡಿದ್ದರೆ ಪಶ್ಚಾತ್ತಾಪ ಪಡುತ್ತೇನೆ ಅಂತ ಹೇಳಿ ಪಶ್ಚಾತ್ತಾಪ ಪಡ್ತಾನೆ. ಯೋಬನು ಯಾವ ತಪ್ಪು ಯಾವ ಪಾಪವನ್ನು ಮಾಡದಿದ್ದರೂ ಪಶ್ಚಾತ್ತಾಪ ಪಡ್ತಾನೆ. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಏಳನೆಯ ಸಾಕ್ಷಿ. ಕೆಲವರು ಪಾಪ ಮಾಡಿದ್ದರೂ ಪಶ್ಚಾತ್ತಾಪ ಪಡಲ್ಲ. ಅಂಥವರನ್ನು ಸೌಲನ ಸ್ವಭಾವದವರು, ಸೈತಾನನ ಜಾತಿಯವರು ಅಂತ ಕರೀತಾರೆ. ಸೌಲನು ದೇವರ ಮಾತು ಮೀರಿ ಪಾಪ ಮಾಡಿದ, ಆದರೆ ಪಶ್ಚಾತ್ತಾಪ ಪಡಲಿಲ್ಲ. ಹಾಗಾಗಿ ಸೌಲನು ಶಾಶ್ವತವಾದ ಅರಸುತನವನ್ನು ಕಳಕೊಂಡ. ದಾವೀದ ಮಾಡಿದ ಪಾಪಕ್ಕೆ ಪಶ್ಚಾತ್ತಾಪ ಪಟ್ಟ, ಶಾಶ್ವತವಾದ ಅರಸುತನವನ್ನು ಪಡಕೊಂಡ. ನಾವು ಸಹ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ದೇವರು ತಾನು ಕೊಡಬೇಕಾಗಿದ್ದ ಶಿಕ್ಷೆಗೆ ಬದಲಾಗಿ ಕರುಣೆ ತೋರಿಸ್ತಾನೆ. ಜ್ಞಾನೋಕ್ತಿ ಇಪ್ಪತ್ತೆಂಟು ಹದಿಮೂರು, ದೋಷಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ಆಮೇನ್. ನಂತರ ದೇವರು ಎಲಿಫಜನಿಗೆ, ನಿನ್ನ ಮೇಲೆಯೂ ನಿನ್ನ ಇಬ್ಬರ ಸ್ನೇಹಿತರ ಮೇಲೆಯೂ ನಾನು ಕೋಪಗೊಂಡಿದ್ದೇನೆ. ಯೋಬನು ನನ್ನ ವಿಷಯವಾಗಿ ಯಥಾರ್ಥವನ್ನಾಡಿದಂತೆ ನೀವು ಆಡಲಿಲ್ಲ ಅಂದನು. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಎಂಟನೆಯ ಸಾಕ್ಷಿ. ಮತ್ತೆ ದೇವರು ಎಲಿಫಜನಿಗೆ, ಈಗ ನೀವು ಏಳು ಹೋರಿಗಳನ್ನು ಏಳು ಟಗರುಗಳನ್ನು ನನ್ನ ದಾಸನಾದ ಯೋಬನ ಬಳಿಗೆ ತೆಗೆದುಕೊಂಡು ಹೋಗಿ ನಿಮ್ಮ ದೋಷ ಪರಿಹಾರಕ್ಕಾಗಿ ಹೋಮ ಮಾಡಿರಿ. ಅವನು ನಿಮ್ಮ ಪಕ್ಷವಾಗಿ ಪ್ರಾರ್ಥನೆ ಮಾಡುವನು. ನಾನು ಅವನ ವಿಜ್ಞಾಪನೆಯನ್ನು ಲಾಲಿಸಿ ನಿಮಗೆ ದಂಡನೆಯನ್ನು ವಿಧಿಸುವುದಿಲ್ಲ. ಯೋಬನು ನನ್ನ ವಿಷಯವಾಗಿ ಸತ್ಯವನ್ನು ನುಡಿದಂತೆ ನೀವು ನುಡಿಯಲಿಲ್ಲ ಅಂದನು. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಒಂಬತ್ತನೆಯ ಸಾಕ್ಷಿ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ವಿಷಯ ಏನೆಂದರೆ, ದೇವರು ಯೋಬನ ಸ್ನೇಹಿತರಿಗೆ ನಿಮ್ಮ ದೋಷ ಪರಿಹಾರಕ್ಕಾಗಿ ಹೋರಿಗಳನ್ನು ಟಗರುಗಳನ್ನು ಯೋಬನ ಬಳಿಗೆ ತೆಗೆದುಕೊಂಡು ಹೋಗಿರಿ, ಅವನು ನಿಮಗೋಸ್ಕರ ಪ್ರಾರ್ಥನೆ ಮಾಡುವನು ಅಂತ ಹೇಳ್ತಾನೆ. ಅಂದರೆ ಯೋಬನು ಇಲ್ಲಿ ಯಾಜಕನಾಗಿ ಕಾಣಿಸಿಕೊಳ್ತಾನೆ. ಈ ವಾಕ್ಯ ಭಾಗದ ಆಧಾರದ ಮೇಲೆ ಯೋಬನು ಇಸ್ರಾಯೇಲರಲ್ಲಿ ಲೇವಿ ವಂಶದವನಾಗಿರಬಹುದು ಅಂತ ನಾವು ನಂಬಬಹುದು. ಅಬ್ರಹಾಮನಲ್ಲಿದ್ದಂಥ ಮನಸ್ಸು, ಕ್ರಿಸ್ತ ಯೇಸುವಿನಲ್ಲಿ ಇದ್ದಂಥ ಮನಸ್ಸು ಯೋಬನಲ್ಲಿಯೂ ಇತ್ತು. ತನ್ನ ಹೆಂಡತಿ ಬಂಜೆಯಾಗಿದ್ದಾಳೆ, ಆದರೂ ಕೂಡ ಅಬ್ರಹಾಮನು ದೇವರ ಮಾತಿಗೆ ಬೆಲೆ ಕೊಟ್ಟು ತನ್ನನ್ನು ಬಾಧೆಪಡಿಸಿದ, ಅವಮಾನಿಸಿದ ಅಬಿಮೇಲಕನ ಅರಮನೆಯ ಸ್ತ್ರೀಯರ ಬಂಜೆತನದ ಸ್ವಸ್ಥತೆಗಾಗಿ ಪ್ರಾರ್ಥನೆ ಮಾಡಿದ. ಯೇಸುಸ್ವಾಮಿ ಸಿಲುಬೆಯಲ್ಲಿ ಇದ್ದಾಗ ತನ್ನನ್ನು ಹಿಂಸಿಸಿ ಸಿಲುಬೆಗೆ ಹಾಕಿದವರಿಗಾಗಿ ಪ್ರಾರ್ಥನೆ ಮಾಡಿದ. ಯೋಬನ ದೇಹದಲ್ಲಿ ಕುರುವು ಗಾಯಗಳಿವೆ, ದೇಹವೆಲ್ಲ ಬಿರುಕು ಬಿಟ್ಟಿದೆ. ಸಿಲುಬೆಯಲ್ಲಿ ನೇತಾಡಿದ ಯೇಸುವಿನ ದೇಹದಂತೆ ಯೋಬನ ದೇಹ ರಕ್ತಮಯವಾಗಿದೆ. ಬಿಸಿಲಿನ ತಾಪಕ್ಕೆ, ಬೆಂಕಿಯ ತಾಪಕ್ಕೆ ಯೋಬನು ಹಿಂಸೆ ಪಡುತ್ತಾ ದೇವರು ಹೇಳಿದಂತೆ ವೈರಿಗಳಂತೆ ವರ್ತಿಸಿದ ತನ್ನ ಸ್ನೇಹಿತರಿಗಾಗಿ ಬೆಂಕಿಯ ಮುಂದೆ ನಿಂತುಕೊಂಡು ಯಜ್ಞ ಮಾಡಿ ಪ್ರಾರ್ಥನೆ ಮಾಡಿದ. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಹತ್ತನೆಯ ಸಾಕ್ಷಿ. ನಂತರ ದೇವರು ಯೋಬನ ದುಸ್ಥಿತಿಯನ್ನು ಹೋಗಲಾಡಿಸಿ ಎರಡರಷ್ಟು ಹೆಚ್ಚಿಸಿದ. ಹೇಗೆಂದರೆ, ದೇವರು ಯೋಬನ ಎಲ್ಲ ಅಣ್ಣ ತಮ್ಮಂದಿರನ್ನು, ಅಕ್ಕ ತಂಗಿಯರನ್ನು, ಎಲ್ಲ ಪರಿಚಿತರನ್ನು ಪ್ರೇರೇಪಿಸ್ತಾನೆ. ಆಗ ಅವರೆಲ್ಲರೂ ಬಂದು ಯೋಬನನ್ನು ಸಂತೈಸಿ ಅವನಿಗೆ ಒಂದೊಂದು ವರಹವನ್ನು, ಒಂದೊಂದು ಚಿನ್ನದ ಉಂಗುರವನ್ನು ಕೊಡ್ತಾರೆ. ಅವನಿಗೆ ಹದಿನಾಲ್ಕು ಸಾವಿರ ಕುರಿಗಳು, ಆರು ಸಾವಿರ ಒಂಟೆಗಳು, ಒಂದು ಸಾವಿರ ಜೋಡಿ ಎತ್ತುಗಳು, ಒಂದು ಸಾವಿರ ಹೆಣ್ಣು ಕತ್ತೆಗಳು ದೊರೆತವು. ಹೀಗೆ ದೇವರು ಯೋಬನ ಮೊದಲನೇ ಸ್ಥಿತಿಗಿಂತಲೂ ಅವನ ಕಡೆಯ ಸ್ಥಿತಿಯನ್ನು ಹೆಚ್ಚಾಗಿ ಆಶೀರ್ವದಿಸಿದ. ದೇವರು ಯೋಬನನ್ನು ಎರಡರಷ್ಟು ಆಶೀರ್ವದಿಸಲು ಕಾರಣ ಯೋಬನಲ್ಲಿದ್ದ ಐದು ಗುಣಲಕ್ಷಣಗಳು. ಮೊದಲನೆಯದು ಯೋಬನಲ್ಲಿದ್ದ ತಾಳ್ಮೆ. ಯಾಕೋಬನ ಪತ್ರಿಕೆ ಐದನೇ ಅಧ್ಯಾಯ ಹನ್ನೊಂದನೇ ವಚನ. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಹನ್ನೊಂದನೆಯ ಸಾಕ್ಷಿ. ಎರಡನೆಯದು ಪಶ್ಚಾತ್ತಾಪ. ಮೂರನೆಯದು ಯಥಾರ್ಥತ್ವವನ್ನು ಕಾಪಾಡಿಕೊಂಡಿದ್ದನು. ನಾಲ್ಕನೆಯದು ಸತ್ಯವನ್ನೇ ನುಡಿದನು. ಐದನೆಯದು ತನ್ನ ಸ್ನೇಹಿತರಿಗಾಗಿ ಪ್ರಾರ್ಥನೆ ಮಾಡಿದನು. ನಮ್ಮಲ್ಲಿಯೂ ಸಹ ಇಂಥ ಗುಣಲಕ್ಷಣಗಳು ಇದ್ದರೆ ದೇವರು ನಮ್ಮನ್ನು ಸಹ ಕ್ಷಮಿಸ್ತಾನೆ, ಹೆಚ್ಚಾಗಿ ಆಶೀರ್ವದಿಸ್ತಾನೆ. ದೇವರು ಯೋಬನ ಭಯಭಕ್ತಿಯನ್ನು ನೋಡಿ ಅವನ ಹೆಂಡತಿಯನ್ನು ಸಾಯಿಸದೆ ಉಳಿಸ್ತಾನೆ. ಸತ್ಯವೇದದಲ್ಲಿ ಯೋಬನು ವಿಶೇಷವಾದವನು ಎಂಬುದಕ್ಕೆ ಇದು ಹನ್ನೆರಡನೆಯ ಸಾಕ್ಷಿ.
ಯೋಬನಿಗೆ ಆಕೆಯಲ್ಲಿ ಮತ್ತೆ ಏಳು ಮಂದಿ ಗಂಡು ಮಕ್ಕಳು, ಮೂರು ಮಂದಿ ಹೆಣ್ಣು ಮಕ್ಕಳು ಆದರು. ಮೊದಲನೆಯವಳ ಹೆಸರು ಎಮೀಮ. ಎಮೀಮ ಅಂದರೆ ಪಾರಿವಾಳ ಎಂದರ್ಥ. ಪಾರಿವಾಳ ಪರಿಶುದ್ಧತೆಗೆ ಹೋಲಿಕೆ. ಅಂದರೆ ಯೋಬನು ರೋಗದಲ್ಲಿ ಇದ್ದಾಗ ಪಾಪಿಯಂತೆ ಕಂಡನು. ದೇವರು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿದ ನಂತರ ಯೋಬನು ಪರಿಶುದ್ಧನಂತೆ ಕಂಡನು ಎಂದರ್ಥ. ಎರಡನೆಯವಳ ಹೆಸರು ಕೆಚಿಯ. ಕೆಚಿಯ ಅಂದರೆ ದಾಲ್ಚಿನ್ನಿ ಚಕ್ಕೆ ಎಂದರ್ಥ. ದಾಲ್ಚಿನ್ನಿ ಚಕ್ಕೆ ಸುವಾಸನೆಗೆ ಹೋಲಿಕೆ. ಅಂದರೆ ಯೋಬನು ರೋಗದಲ್ಲಿ ಇದ್ದಾಗ ಅವನ ದೇಹದಿಂದ ದುರ್ವಾಸನೆ ಬರ್ತಾ ಇತ್ತು. ದೇವರು ಅವನನ್ನು ಗುಣಪಡಿಸಿದ ನಂತರ ಯೋಬನ ದೇಹ ಮತ್ತು ಯೋಬನ ಜೀವಿತ ಸುವಾಸನೆಯಂತೆ ಘಮಘಮಿಸುತ್ತಿತ್ತು ಎಂದರ್ಥ. ಮೂರನೆಯವಳ ಹೆಸರು ಕೆರೆನ್ನ ಹಪ್ಪೂಕ್ ಅಂತ. ಕೆರೆನ್ ಹಪ್ಪೂಕ್ ಅಂದರೆ ಕೂಸಿನಂಥ ದೇಹ ಎಂದರ್ಥ. ಯೋಬನು ರೋಗದಲ್ಲಿದ್ದಾಗ ಅವನ ದೇಹ ಒಣಗಿ ಬಿರುಕು ಬಿಟ್ಟಿತ್ತು. ದೇವರು ಅವನನ್ನು ಆಶೀರ್ವದಿಸಿದ ನಂತರ ಅವನ ದೇಹ ಕೋಮಲವಾದ ಕೂಸಿನ ದೇಹದಂತೆ ಆಯಿತು ಎಂದರ್ಥ. ದೇವರು ಯೋಬನನ್ನು ಎರಡರಷ್ಟು ಹೆಚ್ಚಿಸಿದ ನಂತರ ಯೋಬನು ನೂರ ನಲವತ್ತು ವರ್ಷ ಬದುಕಿದನು. ಎರಡರಷ್ಟು ಅಂದರೆ ನೂರ ನಲವತ್ತು. ನೂರ ನಲವತ್ತರಲ್ಲಿ ಅರ್ಧ ಎಪ್ಪತ್ತು. ಅಂದರೆ ರೋಗ ಬಂದಾಗ ಯೋಬನು ಎಪ್ಪತ್ತು ವರ್ಷದವನಾಗಿದ್ದನು ಎಂದರ್ಥ. ರೋಗವಾಸಿಯಾದ ನಂತರ ನೂರ ನಲವತ್ತು ವರ್ಷ ಬದುಕಿದನು ಎಂದರ್ಥ. ಎಪ್ಪತ್ತು ಪ್ಲಸ್ ನೂರ ನಲವತ್ತು is equal to ಇನ್ನೂರ ಹತ್ತು. ಅಂದರೆ ಯೋಬನು ಒಟ್ಟು ಇನ್ನೂರ ಹತ್ತು ವರ್ಷ ಬದುಕಿ ಸತ್ತನು ಎಂದರ್ಥ. ಯೋಬನು ಕುರುಬು ರೋಗದಿಂದ ನೂರ ನಲವತ್ತು ದಿವಸ ಬಾಧೆಪಟ್ಟನು. ಇದನ್ನು ಕಂಡುಹಿಡಿಯೋದು ಹೇಗೆಂದರೆ, ಸತ್ಯವೇದದ ಸೂತ್ರದ ಪ್ರಕಾರ ಒಂದು ದಿನ ಒಂದು ವರ್ಷಕ್ಕೆ ಸಮಾನ. ಇದಕ್ಕೆ ಆಧಾರ ಸಾಕ್ಷಿ ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ವಚನ. ಹನ್ನೆರಡು ಮಂದಿ ಇಸ್ರಾಯೇಲ್ ನಾಯಕರು ಕಾನಾನ್ ದೇಶವನ್ನು ಸಂಚರಿಸಿ ನೋಡಿದ ನಲವತ್ತು ದಿನಗಳಿಗೆ ಸಮನಾಗಿ ದೇವರು ಇಸ್ರಾಯೇಲರಿಗೆ ದಿನವೊಂದಕ್ಕೆ ಒಂದು ಸಂವತ್ಸರದ ಮೇರೆಗೆ ನಲವತ್ತು ವರ್ಷ ಅರಣ್ಯವಾಸಿಗಳಾಗಿ ಅಲಿಯಿರಿ ಅಂತ ನೇಮಿಸ್ತಾನೆ. ನಲವತ್ತು ದಿನಕ್ಕೆ ಸಮನಾಗಿ ನಲವತ್ತು ವರ್ಷ ಅವರು ಅರಣ್ಯದಲ್ಲಿ ಅಲಿತಾರೆ. ಅದೇ ರೀತಿ ಯೋಬನು ರೋಗವಾಸಿಯಾದ ನಂತರ ನೂರ ನಲವತ್ತು ವರ್ಷ ಬದುಕಿದನು. ಅಂದರೆ ಯೋಬನು ಕುರುವು ರೋಗದಿಂದ ನೂರ ನಲವತ್ತು ದಿವಸ ಬಾಧೆ ಪಟ್ಟಿದ್ದನು ಎಂದರ್ಥ. ನೂರ ನಲವತ್ತು ವರ್ಷ is equal to ನೂರ ನಲವತ್ತು ದಿನಕ್ಕೆ ಸಮಾನ. ದೇವರು ನಿಮ್ಮೆಲ್ಲರನ್ನೂ ಎರಡರಷ್ಟಾಗಿ ಆಶೀರ್ವದಿಸಲಿ. ಆಮೇನ್.